ಮೂಡಪ್ಪ ಪ್ರಿಯ ಮಧೂರು ಗಣಪತಿಯ ನೆಲೆಯಾಗಿರುವ ಕೇರಳದ ಮಧೂರು ಶ್ರೀ ಮದನಂತೇಶ್ವರ ದೇವಾಲಯ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವದ ಅಂತಿಮ ಹಂತದ ಸಿದ್ಧತೆಯಲ್ಲಿದೆ. ಬ್ರಹ್ಮಕಲಶೋತ್ಸವ ಸಮಿತಿ ಗೌರವಾಧ್ಯಕ್ಷರಾಗಿರುವ ಕನ್ಯಾನ ಸದಾಶಿವ ಶೆಟ್ಟಿ ಸಮಗ್ರ ಮೇಲುಸ್ತುವಾರಿ ವಹಿಸಿದ್ದಾರೆ. ಈ ಬಗೆಗಿನ ವರದಿಯೊಂದು ನೀವೇ ನೋಡಿ.
ಕೊಡುಗೈದಾನಿ, ತುಳುನಾಡ ಕರ್ಣ ಎಂದು ಜನಪ್ರೀತಿ ಪಡೆದಿರುವ ಕನ್ಯಾನ ಸದಾಶಿವ ಶೆಟ್ಟಿ ತಮ್ಮದೇ ಆದ ವಿಶಿಷ್ಟ ರೀತಿಯ ದಾನ ಪರಂಪರೆಯನ್ನ ನಿರ್ಮಾಣ ಮಾಡಿದ ಉದ್ಯಮಿ. ತಮ್ಮ ಸಂಸ್ಥೆಗಳ ಮೂಲಕ ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ಸಾಂಸ್ಥಿಕ ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ಪರಿಸರ ಸಂರಕ್ಷಣೆ, ಜಲ ಮರುಪೂರಣ, ಮಕ್ಕಳ ಸೀಳ್ದೊಡೆ ಚಿಕಿತ್ಸೆ ಸಹಿತ ಆರೋಗ್ಯ ಸೇವೆಗಳಿಗಾಗಿ ದೊಡ್ಡ ಮೊತ್ತ ವಿನಿಯೋಗಿಸುತ್ತಿರುವ ಕನ್ಯಾನ ತುಳುನಾಡಿನ ದೈವ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ವೈಯಕ್ತಿಕ ನೆಲೆಯಲ್ಲಿ ನೆರವು ನೀಡುತ್ತಿದ್ದಾರೆ. ಮಧೂರು ಗಣಪತಿ ಕ್ಷೇತ್ರದ ಜೀರ್ಣೋದ್ಧಾರ ಕೈಂಕರ್ಯದಲ್ಲಿ ಅವರ ಕೊಡುಗೆ ಸಿಂಹಪಾಲಿನದು. ಅಂಬೆಗಾಲಿಡುವ ಪುಟ್ಟ ಮಕ್ಕಳಿಂದ ಹಿಡಿದು ಊರುಗೋಲು ಹಿಡಿದು ನಡೆದಾಡುವ ವೃದ್ಧರವರೆಗೂ ಇವರು ಎಲ್ಲರಿಗೂ ಚಿರಪರಿಚಿತ. ಅಂತಹ ಮಹಾನ್ ಚೇತನ ಕನ್ಯಾನ ಸದಾಶಿವ ಶೆಟ್ಟಿಯವರು. ಇವರು ಧರ್ಮ ಕಾರ್ಯಗಳಿಗೆ ದೊಡ್ಡ ಶಕ್ತಿಯಾಗಿ ಸಮಾಜದಲ್ಲಿ ಕೊಡುಗೈದಾನಿಯಾಗಿ ಗುರುತಿಸಿಕೊಂಡಿದ್ದಾರೆ. ದೇಶ ವಿದೇಶಗಳಲ್ಲಿ ಉದ್ಯಮ ಜಾಲವನ್ನ ವಿಸ್ತರಿಸಿಕೊಂಡು ಲಕ್ಷಾಂತರ ಕುಟುಂಬಗಳಿಗೆ ಆಸರಿಯಾಗಿ ಈ ಕಲಿಯುಗದ ಕರ್ಣ ನಿಂತಿದ್ದಾರೆ. ಇವರು ತುಳುನಾಡಿನ ಪ್ರತಿಷ್ಠಿತ ಬಂಟ ಮನೆತನದಲ್ಲಿ ಹುಟ್ಟಿದ್ರೂ ಹುಟ್ಟು ಶ್ರೀಮಂತರೇನಲ್ಲ ಅಥವಾ ಕೈಗಾರಿಕೋದ್ಯಮದ ಹಿನ್ನೆಲೆಯೇ ಅವರಲ್ಲಿರಲಿಲ್ಲ. ಆದ್ರೆ ಶ್ರಮದಿಂದ ದುಡಿಯಬೇಕು, ಬದುಕಿನಲ್ಲಿ ಏನಾದರೂ ಸಾಧಿಸಬೇಕು ಎನ್ನುವ ಛಲ ಅವರನ್ನ ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ ಎಂದರೂ ತಪ್ಪಾಗಲಾರದು. ಇಂದು ಇವರು ಪ್ರತಿಷ್ಠಿತ ಉದ್ಯಮಿಯಾಗಿದ್ರೂ ತಾನು ಬೆಳೆದು ಬಂದ ಹಾದಿಯನ್ನ ಮರೆಯಲಿಲ್ಲ. ತಾನು ಸಣ್ಣವನಿದ್ದಾಗ ಹೋಗುತ್ತಿದ್ದ ದೇವಳಕ್ಕೆ ತಿಲಕಪ್ರಾಯವಾಗಿ ವೈಭವವನ್ನ ತಂದುಕೊಟ್ಟಿದ್ದಾರೆ.
ಬಾಲ್ಯದಿಂದಲೇ ಈ ದೇವಸ್ಥಾನಕ್ಕೆ ನಾನು ಬರ್ತಾ ಇದ್ದೇನೆ, ನಮ್ಮ ಹಿರಿಯರ ತಂದೆ ತಾಯಿಯ ಸಮಯದಿಂದ. ಯಾಕಂದರೆ ಏನೇ ಒಂದು ಕೆಲಸ ಕಾರ್ಯ ಇರಲಿ, ಶುಭ ಕಾರ್ಯ ಇರಲಿ, ಏನೇ ಕೌಟುಂಬಿಕ ವಿಷಯ ಆಗಲಿ, ಏನೇ ಇರಲಿ, ಅದಕ್ಕೆ ನಾವು ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕರನ್ನು ನೆನಪಿಸ್ಕೊಂಡು ಪ್ರಾರ್ಥಿಸಿಕೊಂಡು ಇಲ್ಲಿ ಸೇವೆ ಮಾಡ್ತಾ ಇರುವಂಥ ಒಂದು ನಮ್ಮ ಪದ್ಧತಿ ಹಿಂದಿನಿಂದ.
ಹೌದು, ಕೇರಳದ ಮಧೂರು ಶ್ರೀ ಮದನಂತೇಶ್ವರ ದೇವಸ್ಥಾನವು ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶದ ಸಂಭ್ರಮದಲ್ಲಿದ್ದು, ನೂರಾರು ಭಕ್ತರ ನೆರವಿನ ಫಲವಾಗಿ ಕ್ಷೇತ್ರವು ಶ್ರೀಮಂತಿಕೆಯ ವಾಸ್ತುಶಿಲ್ಪದೊಂದಿಗೆ ಕಂಗೊಳಿಸುತ್ತಿದೆ. ಕಗ್ಗಲ್ಲಿನ ಗೋಪುರದಿಂದ ದೇವಳಕ್ಕೆ ಮತ್ತಷ್ಟು ಕಳೆ ಬರುವಂತೆ ಮಾಡಿದ್ದು ಬ್ರಹ್ಮಕಲಶೋತ್ಸವ ಸಮಿತಿ ಗೌರವಾಧ್ಯಕ್ಷರಾದ ಕನ್ಯಾನ ಸದಾಶಿವ ಶೆಟ್ಟಿ. ಅತ್ಯಾಕರ್ಷಕ ಗೋಪುರಕ್ಕೆ ಬರೋಬ್ಬರಿ 1.5 ಕೋಟಿಗೂ ಅಧಿಕ ರೂಪಾಯಿಗಳನ್ನು ನೀಡಿದ್ದು, ಇದರ ಜೊತೆಗೆ ರಾಜಾಂಗಣ ಹಾಗೂ ದೇವಳದ ಸುತ್ತಮುತ್ತಲಿನ ಇಂಟರ್ಲಾಕ್ ವ್ಯವಸ್ಥೆ ಸೇರಿದಂತೆ ಇನ್ನು ಹಲವಾರು ರೀತಿಯಲ್ಲಿ ದೇವಳಕ್ಕೆ ದೇಣಿಗೆ ನೀಡಿದ್ದಾರೆ.
ನಾನೊಂದು ಸ್ಟೇಜ್ ಬಂದ ಮೇಲೆ ಊರಿದ್ದು ಸಂಪರ್ಕ ಅಂತೂ ಇದ್ದೇ ಇದೆ ನನಗೆ ಎಲ್ಲ ಕಡೆ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಎಲ್ಲ ಕಡೆ ನಂದು ಯೋಗದಾನ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಮಧೂರಿಗೆ, ಯಾಕಂದರೆ ನನಗೆ ಬಾಲ್ಯದಿಂದಲೇ ಈ ಕ್ಷೇತ್ರದ ಭಕ್ತಿ ಶ್ರದ್ಧೆ ಭಾಳಷ್ಟು ಇದೆ. ಆದ್ದರಿಂದ ಒಂದು ಹಲವಾರು ವರ್ಷಗಳಿಂದ ನಡೀತಿರುವಂಥ ಈ ಜೀರ್ಣೋದ್ಧಾರ ಕೆಲಸಕ್ಕೆ ನಾನು ಒಂದೆರಡು ವರ್ಷದಿಂದ ತೊಡಗಿ ಇದಕ್ಕೆ ಒಂದು ಸ್ವಲ್ಪ ವೇಗ ಗತಿ ಮಾಡುವಂಥ ಒಂದು ಕೆಲಸ ಈಗ ನನ್ನಿಂದ, ನನಗೊಂದು ಯೋಗ ಅಂತ ಹೇಳ್ತೇನೆ. ಯಾಕಂದರೆ ಇಲ್ಲಿಯ ಕಮಿಟಿ ಇದೆ, ಆ ಕಮಿಟಿಯೊಟ್ಟಿಗೆ ನಾನು ಸೇರಿ ನನ್ನನ್ನು ಗೌರವಾಧ್ಯಕ್ಷ ಅಂತ ಮಾಡಿದ್ದಾರೆ. ಸೊ ಗೌರವಾಧ್ಯಕ್ಷನ ಪದದಿಂದಲೂ ನನ್ನ ಭಕ್ತಿ ಶ್ರದ್ಧೆಯಿಂದಲೂ ಸಂಪೂರ್ಣ ಮನಸಾರೆ ಇದರಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ. ಇಲ್ಲಿ ಒಂದು 2-3 ದೊಡ್ಡ ರೀತಿಯಲ್ಲಿ ಹೊಸದಾದ ಒಂದು ರಾಜಗೋಪುರ ಈಗ ಇಲ್ಲಿ ಮಾಡಿದ್ದೇವೆ. ಅದರ ಕೆಲಸ ಕಂಪ್ಲೀಟ್ ಆಗಿದೆ. ಅದರ ಉದ್ಘಾಟನೆ ಇನ್ನು ಇದೇ ಮಾರ್ಚ್ ತಿಂಗಳ 26ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಯ ಸಮಯದಲ್ಲಿ ಇದರ ಉದ್ಘಾಟನೆ, ಗಣ್ಯರ ಉಪಸ್ಥಿತಿಯಲ್ಲಿ ಇದರ ಉದ್ಘಾಟನೆ ಆಗಲಿಕ್ಕಿದೆ. ಸೊ ಅದರಲ್ಲಿ ನಾವಿರ್ತೇವೆ, ಸ್ವಾಮೀಜಿಯವರೆಲ್ಲ ಇದ್ದಾರೆ, ಗಣ್ಯರಿದ್ದಾರೆ, ಉದ್ಘಾಟನೆ ಮಾಡ್ತೇವೆ. ಇದು ನನ್ನದೊಂದು ಕೊಡುಗೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆಯೂ ಆಗ್ತದೆ, ನನ್ನ ಭಾಗ್ಯವು ಅಂತ ಹೇಳ್ತೇನೆ.
ಧರ್ಮ ಕಾರ್ಯಗಳಿಗೆ ನೆರವು ನೀಡುವ ಶಕ್ತಿ ನಮ್ಮಲ್ಲಿದ್ರೂ ಆ ಭಗವಂತ ಈತನ ಸೇವೆ ತನಗೆ ಬೇಕು ಎಂದ್ರೆ ಮಾತ್ರ ನೆರವು ನೀಡುವ ಮನಸ್ಸು ನಮ್ಮದಾಗುತ್ತದೆ. ಅಂತೆಯೇ ಈ ಗಜಾನನ ಸೇವೆ ಮಾಡುವಂತೆ ಆತನೇ ಈ ಶೆಟ್ರಿಗೆ ಆಶೀರ್ವಾದ ಮಾಡಿದ್ದಾನೆ. ದೇವರೇ ನಿರ್ಣಯಿಸಿದ ಫಲವಾಗಿ ಅವರಿಗೆ ಆ ಶಕ್ತಿ ಸಾಮರ್ಥ್ಯ ಲಭ್ಯವಾಗಿದೆ. ಇದು ಸದಾಶಿವ ಶೆಟ್ರ ಪೂರ್ವಜರು ಮಾಡಿದ ಪುಣ್ಯದ ಫಲವಾಗಿ ಇಂತಹ ಸೇವೆ ನೀಡುವುದಕ್ಕೆ ಸಾಧ್ಯವಾಗಿದೆ ಅಂದ್ರೂ ತಪ್ಪಾಗಲಾರದು. ಒಟ್ಟಿನಲ್ಲಿ ಮಧೂರು ಕ್ಷೇತ್ರಕ್ಕೆ ಶೆಟ್ಟರು ಅಪರಂಜಿಯಂತೆ ಗುರುತಿಸಿಕೊಂಡಿರುವುದು ಮಾತ್ರ ಸುಳ್ಳಲ್ಲ. Bureau report, Abhimatha TV, Mangaluru.